ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಆರು ಗಂಟೆ ಆಗಿದೆ. ನಾನು ಈ ಬೆಂಡೆಕಾಯಿ ಪಲ್ಯ ನೋಡಿ ನನ್ನ ಮಕ್ಕಳು ಮಾಡಬೇಕು ಅಂತ ತೊಳೆದ್ಬಿಟ್ಟು ಎಷ್ಟು ನೀಟಾಗಿ ಒಣಗಾಕಿಟ್ಟಿದ್ದಾರೆ. ಹಾಗೆ ಇವತ್ತು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಚಪಾತಿ ಹಿಟ್ಟು ನೋಡಿ ಕಲಸಿಟ್ಕೊಂಡಿದ್ದೀನಿ. ಇದಕ್ಕೆ ನೋಡ್ತಾ ಇರ್ಬೋದು ನೀವು, ಕ್ಯಾರೆಟು ನಾನು ತುರಿದು ಹಾಕಿದ್ದೀನಿ. ಆ ಥರ ಹಾಕಿದ್ರೆ ನಾವು ಜಾಸ್ತಿ ತರಕಾರಿ ತಿಂದಂಗೆ ಆಗತ್ತೆ ಅಂತ. ರಾತ್ರಿನೇ ಈ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡಬೇಕು. ತುಂಬ ದಿನ ಆಯಿತು ನಾನು ವ್ಲಾಗ್ ತೆಗೆದು, ಅದಕ್ಕೆ ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಬೆಳಗ್ಗೆನೇ ಚಪಾತಿ ಹಿಟ್ಟು ಇನ್ನೂ ಬೇಕಾಗಿತ್ತು ಅಂದ್ಬಿಟ್ಟು ಇದರಲ್ಲಿದೆ ಅಂದ್ಬಿಟ್ಟು ಹಿಂಗೆ ತೆಗಿಯೋವಾಗ ಒಂದು ಕವರಲ್ಲಿ ರವೆ ಇತ್ತು. ಅದು ಹಿಂಗೆ ಮಾಡಿದಾಗ ನೋಡಿ ಇದರ ಇದು ಉಲ್ಟಾ ಆಗೋಗ್ಬಿಟ್ಟು ಎಲ್ಲ ರವೆ ಬಿದ್ದೋಯ್ತು. ಈಗ ಅದನ್ನು ಬೇರೆ ಇವಾಗ ಕ್ಲೀನ್ ಮಾಡಬೇಕು. ಬೆಳ ಬೆಳಗ್ಗೆ ಇದೊಂದು ಕೆಲಸ ಆಯಿತು. ಎಕ್ಸ್ಟ್ರಾ ಸಾಮಾನೆಲ್ಲ ನಾನು ಹಿಂಗೆ ಇಟ್ಕೊಂಡಿರ್ತೀನಿ. ನೋಡ್ತಾ ಇದ್ದೀರಲ್ವಾ ರವೆ, ಅದನ್ನು ತೆಗೆದು ಹುರಿದಿಟ್ಬಿಡ್ತೀನಿ. ಈಗ ನೋಡ್ತಾ ಇರ್ಬೋದು. ಅರ್ಜೆಂಟಲ್ಲಿ ಏನಾಗುತ್ತೆ ಅಂತಂದರೆ ಈ ಥರದ್ದೆಲ್ಲ ಆಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅರ್ಜೆಂಟಲ್ಲಿ ಮಾಡೋವಾಗ ಈ ಥರ ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ಇನ್ನು ಟೈಮ್ ಇಲ್ದಿರೋವಾಗ ಇನ್ನೂ ಜಾಸ್ತಿ ಆಗುತ್ತೆ. ಯಾಕೆ ಅಂತ ಗೊತ್ತಿಲ್ಲ ನನಗೆ. ನಿಮಗೂ ಹಾಗೆ ಆಗುತ್ತಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಒಬ್ಬರು ಈ ಪೆಟ್ಟಿಕೋಟ್ಸ್ ಕೊಟ್ಟಿದ್ದರು, ಉದ್ದ ಜಾಸ್ತಿ ಇದೆ ಅಂತ. ನೋಡಿ, ಉದ್ದ ಕಡಿಮೆ ಮಾಡಿದ್ದೀನಿ ಈ ರೀತಿಯಾಗಿ ಮಡಚ್ಬಿಟ್ಟು. ಕೆಲವುದ್ರಲ್ಲಿ ಈ ಥರ ಲೇಸ್ ಇತ್ತು, ಲೇಸ್ ಇರೋದ್ರಲ್ಲಿ ತುಂಬ ಕಷ್ಟ ಆಯಿತು. ಈ ಥರ ನೋಡಿ ಸಮವಾಗಿ ಎಲ್ಲ ಕಡೆನೂ ಮಡಚಿ ಮಡಚಿ ಹೊಲಿಬೇಕಾಗತ್ತೆ. ಇದು ಸ್ಯಾಟಿನು, ಸ್ಯಾಟಿನ್ ಅಂತೂ ನೀವು ನಾನು ಹೇಳ್ತಾ ಇದ್ದೀನಿ, ಯಾರಾದರೂ ಸಜೆಸ್ಟ್ ಮಾಡಿದ್ರೆ ಪೆಟಿಕೋಟ್ ತೊಗೊಳ್ಳಿ ಅಂತ ತಗೊಳ್ಳೇಬೇಡಿ, ತುಂಬ ಜಾರತ್ತೆ. ನನ್ನ ಹತ್ರನೂ ಇದೆ ಒಂದು ಇದೇ ಥರದ್ದು ಪೆಟಿಕೋಟು, ಏನೂ ಯೂಸ್ ಇಲ್ಲ ಅದು, ಒಂದಿನಕ್ಕೂ ನಾನು ಹಾಕ್ಕೊಂಡಿಲ್ಲ ಅಷ್ಟೇ. ಈ ಥರ ಇರುತ್ತೆ, ತುಂಬ ಜಾರತ್ತದು, ಹಾಕ್ಕೊಳ್ಳೋಕ್ಕೆ ಆಗೋದಿಲ್ಲ. ನೋಡೋಕ್ಕೆ ಚೆನ್ನಾಗಿರುತ್ತೆ, ಆದರೆ ಹಾಕ್ಕೊಳ್ಳೋದು ಕಷ್ಟ ಇದೆಲ್ಲ. ಇನ್ನೊಂದು ಈ ಥರ ಈ ಥರ ನಾಲ್ಕು ಐ ಐದು ಕೊಟ್ಟಿದ್ದರು, ಇನ್ನೊಂದು ವಾಪಸ್ ತೊಗೊಂಡೋಗ್ಬಿಟ್ರು ಬ್ರೌನ್ ಕಲರು. ಎಲ್ಲ ಹೊಲಿದು ಇಟ್ಟಿದ್ದೀನಿ ನನ್ನ ಫ್ರೆಂಡ್ಗೆ.
ಈಗಾಗಲೇ ನಾನು ತುಂಬ ಸರಿ ಹೇಳ್ದಂಗೆ ನನಗೆ ಹೊಲಿಯೋದಂದರೆ ಇಷ್ಟ, ಬಟ್ ಅಷ್ಟೇನು ಜನ ಕೊಡೋದಿಲ್ಲ ನನಗೆ. ಒಂದು ಸರಿ ನಾನು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಬೋರ್ಡ್ ಕೂಡ ಹಾಕಿದ್ದೆ, ಹೊಲ್ಕೊಡ್ತೀನಿ ಇಲ್ಲಿ ಅಂತ. ನಮ್ಮ ಲೇಔಟಲ್ಲಿ ಯಾರೂ ಹೊಲಿಯೋದಕ್ಕೆ ಕೊಡೋದಿಲ್ಲ ನಮ್ಮಂಥವ್ರ ಹತ್ರ. ಅವ್ರಿಗೇನಿದ್ರು ಹೊರಗಡೆ ತುಂಬ ಕಾಸ್ಟ್ಲಿ ಕಡೆಯೇ ಕೊಟ್ಟು ಅವ್ರಿಗೆ ಅಭ್ಯಾಸ ಅಷ್ಟೇ. ಮತ್ತು ತುಂಬ ಜನ ಟೇಲರ್ಸ್ ಇದ್ದಾರೆ ಇಲ್ಲಿ ಅಕ್ಕಪಕ್ಕ, ಅವ್ರ ಹತ್ರನೇ ಹೋಗ್ತಾರೆ.
ನಾನು ಆಫೀಸ್ಗೆ ಹೋಗೋವಾಗ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಒಂದು ಸುತ್ತು ವಾತಾವರಣ ಎಷ್ಟು ಚೆನ್ನಾಗಿದೆ ನಮ್ಮ ಆಫೀಸ್ ಹತ್ರ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಮರಗಿಡಗಳಿದೆ. ಈ ಆದರೂ ತುಂಬ ಸೆಕೆ ಇದೆ ಇವಾಗ, ಬಿಸಿಲಲ್ವ ತುಂಬ, ಅದಕ್ಕೋಸ್ಕರ ನಾನು ಬೆಳಗ್ಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ, ವಾಕ್ ಆದಂಗೆ ಆಗತ್ತೆ ಅಂತ. ಇಲ್ಲಾಂದರೆ ಗಾಡಿ ತೊಗೊಂಡು ಹೋಗ್ತೀನಿ ನಾರ್ಮಲಾಗಿ. ಇತ್ತೀಚೆಗೆ ವಾಕ್ ಮಾಡೋದೇ ಬೆಟ್ರು ಅಂತ ಹೋಗ್ತಾ ಇದ್ದೀನಿ. ಮೇಯ್ನ್ ರೋಡ್ಗೂ ಬರಬೇಕಾಗತ್ತೆ. ಮೇಯ್ನ್ ರೋಡಿಂದ ದಾಟ್ಕೊಂಡು ಆಮೇಲೆ ಒಂದು ಏರಿಯಾ, ನಮ್ಮ ಏರಿಯಾ ಬರುತ್ತೆ. ಫಸ್ಟ್ ತೋರಿಸಿದ್ದು ಆಫೀಸು, ಆಮೇಲೆ ಈ ಮೇಯ್ನ್ ರೋಡು ನೋಡಿ. ಒಂದೊಂದು ಸರಿ ಅನಿಸುತ್ತೆ ಯಾರಪ್ಪ ನಡ್ಕೊಂಡು ಹೋಗ್ತಾರೆ ಅಂತ, ಬಟ್ ಆದ್ರೂ ಆಮೇಲೆ ಮತ್ತೆ ಮನೆಗೆ ಬಂದು ವಾಕ್ ಮಾಡಬೇಕು, ಅದೆಲ್ಲ ಒಂದು ದೊಡ್ಡ ಫಜೀತಿ. ಅದ್ರ ಬದಲು ಇದು ಕಂಪಲ್ಸರಿ ವಾಕ್ ಆಗಿಬಿಡತ್ತೆ, ಅದಕ್ಕೋಸ್ಕರ. ಆಮೇಲೆ ಮ ನೆಕ್ಸ್ಟ್ ಡೇ ತೆಗಿತಾ ಇದ್ದೀನಿ ವಿಡಿಯೋನ. ನನ್ನ ಮಗಳಿಗೆ ಒಂದು ಟಾಪ್ ಥರ ಮಾಡೋಣ ಅಂದ್ಬಿಟ್ಟು ಈ leggings ನಂದು ಹಳೇದಿತ್ತು, ಸ್ವಲ್ಪ ಮಧ್ಯದಲ್ಲಿ ಹಾಕ್ಕೋತೀವಲ್ಲ, ಕಾಲು ಮಧ್ಯೆ ಸ್ವಲ್ಪ ಹಳೇದಾಗಿತ್ತು, ಅದಕ್ಕೋಸ್ಕರ ಯೂಸ್ ಮಾಡೋಣ ಇದನ್ನು ಅಂದ್ಬಿಟ್ಟು ನಾನು ಇಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿದ್ದಾಯಿತು. ನಿಮಗೆ ಕಾಣಿಸ್ತಾ ಇರ್ಬೋದು, ಮೇಲ್ಗಡೆ ಪೋರ್ಷನ್ನಿಂದ ಮಧ್ಯ ಒಂದು ಸೀಳು ಬರುತ್ತಲ್ವ, ಅಲ್ಲಿವರೆಗೂ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಎಲಾಸ್ಟಿಕ್ ಕೂಡ ಕಟ್ ಮಾಡ್ತಾಯಿದ್ದೀನಿ. ಅವಳಿಗೆ ಎಲಾಸ್ಟಿಕ್ ಇರಬಾರ್ದು ಅಂತ ಹೇಳಿದ್ಲು. ನಾನು ಫಸ್ಟ್ ಅಂದ್ಕೊಂಡೆ ಎಲಾಸ್ಟಿಕ್ ಇರುತ್ತಲ್ವ, ಅದನ್ನು ಕೆಳಗಡೆಗೆ ಟಾಪ್ ಕೆಳಗಡೆ ಪೋರ್ಷನಾಗಿ ಯೂಸ್ ಮಾಡೋಣ ಅಂತ, ಆದರೆ ಅವಳು ಬೇಡ ಅಂದ್ಲು. ಅದನ್ನು ತೆಗೆದುಬಿಟ್ಟು ನಾನು ಕಟ್ ಮಾಡ್ತೀನಿ ನೋಡಿ. ಏನಾದರೂ ಈ ಥರ ರೀಯೂಸ್ ಮಾಡೋದು ಅಂತಂದರೆ ನಂಗೆ ತುಂಬ ಇಷ್ಟ. ಸುಮ್ಮನೆ ಬಿಸಾಕೋ ಬದಲು ಈ ಥರನಾದರೂ ಮಾಡ್ಕೋಬೋದಲ್ವ, ಒಂದು ಬನಿಯನ್ ಥರನಾದರೂ ಆಗತ್ತೆ ಅಂದ್ಬಿಟ್ಟು. ಈಗ ಎರಡು ಕಡೆಯೂ ಸಮ ಮಾಡ್ಕೋತಾ ಇದ್ದೀನಿ. ಸಮ ಭಾಗ ಅಂದರೆ ಸಮ ಅಂತಂದರೆ ನೀಟಾಗಿರಲಿ ಅಂತ ಲೆ ಲೆವೆಲ್ಲು ಸರಿ ಮಾಡಿಕೊಂಡು ಆಮೇಲೆ ಮೇಲ್ಗಡೆ ನೋಡಿ ಒಂದು ಟಾಪ್ ಇಡ್ತಾ ಇದ್ದೀನಿ ಅವಳದು.
ನನಗೆ ಬೇಕಾಗಿರೋ ಅಷ್ಟು ಉದ್ದ ಇಲ್ಲದೆ ಇರೋದ್ರಿಂದ ಮತ್ತು ಅವಳಿಗೆ ಸ್ಲೀವ್ಸ್ ಕೂಡ ಬೇಕಾಗಿರೋದ್ರಿಂದ ಈ ಸೈಡಲ್ಲಿ ಕಟ್ ಮಾಡ್ತಾ ಇದ್ದೀನಲ್ಲ, ಆ ಬಟ್ಟೆ ಯೂಸ್ ಮಾಡಿಕೊಂಡು ಅಲ್ಲಿ ಮೇಲ್ಗಡೆ ಅಟ್ಯಾಚ್ ಮಾಡಬೇಕು ಅನ್ಕೋತಾ ಇದ್ದೀನಿ. ಸೈಡಲ್ಲಿ ಕಟ್ ಮಾಡ್ಕೊಂಡಿರೋ ಬಟ್ಟೆ ಸಾಕಾಗಲ್ಲ ಮೇಲ್ಗಡೆ ಇಟ್ಟು ಇದು ಮಾಡೋಕ್ಕೆ. ಅವಳಿಗೆ ಸ್ಲೀವ್ಲೆಸ್ ಅಷ್ಟೇ ಅಲ್ಲ, ಸ್ಲೀವ್ಸ್ ಕೂಡ ಬೇಕು ಅಂದಿದ್ದಾಳೆ. ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಮತ್ತು ಮಿಕ್ಕಿರೋ ಪೋರ್ಷನ್ ಇರುತ್ತಲ್ಲ ಲೆಗ್ಗಿಂಗು, ಅದನ್ನು ಒಂದು ಕಡೆಯಿಂದ ಅಟ್ಯಾಚ್ ಮಾಡ್ಕೊಂಡು ಬಂದೆ. ಆಮೇಲೆ ಸ್ಲೀವ್ಸ್ ಕಟ್ ಮಾಡ್ತೀನಿ. ಹೊಲ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ. ಈಗ ಎಷ್ಟು ಬೇಕೋ ಅಷ್ಟು ಬಟ್ಟೆ ಎಲ್ಲ ಜಾಯಿನ್ ಮಾಡ್ಕೊಂಡಿದ್ದೀನಿ ಎಲ್ಲ ಸೈಡು ಜಾಯಿನ್ ಮಾಡಿಕೊಂಡು ಇವಾಗ ನಾನು ಸ್ಲೀವ್ಸ್ ಜೊತೆಗೆ ಅದನ್ನು ಕಟ್ ಮಾಡಿ ಹೊಲಿಬೇಕಷ್ಟೇ. ಸೊ ಮಡ್ಚ್ತಾ ಇದ್ದೀನಿ ನೋಡಿ, ಮಡ್ಚಿಬಿಟ್ಟು ಸ್ಲೀವ್ಸ್ ಸಮೇತ ಅದು ಕಟ್ ಮಾಡ್ತೀನಿ. ಇದು ಸ್ಲೀವ್ಸ್ ಸಪ್ರೇಟಾಗಿ ಕಟ್ ಮಾಡೋದಲ್ಲ, ಈ ಮೆಗಾ ಸ್ಲೀವ್ಸ್ ಎಲ್ಲ ಬರುತ್ತಲ್ಲ ಆ ರೀತಿಯಾಗಿ ಇದಕ್ಕೆ ಜಾಯಿಂಟ್ ಆಗಿರೋ ಸ್ಲೀವ್ಸ್ ಥರ ಮಾಡ್ತಾಯಿದ್ದೀನಿ. ಈಗ ನಿಮಗೆ ಕಟ್ ಮಾಡಿದಾಗ ಗೊತ್ತಾಗ್ತಾ ಇರ್ಬೋದು, ಸಣ್ಣ ಸ್ಲೀವ್ಸ್ ಥರ ಕಾಣ್ತಾ ಇದೆ ಅಷ್ಟೇ. ಎಲ್ಲ ಕಡೆ ಸುತ್ತು ಹೊಲಿಗೆ ಹಾಕಿದ್ರೆ ಟಾಪ್ ರೆಡಿ ಆಗುತ್ತೆ. ತುಂಬ ಈಸಿನೇ ಇದೆ ಇದು, ಆದರೆ ತುಂಬ ಟೈಮ್ ತಗೋತು, ಯಾಕಂದರೆ ನಾನು ತುಂಬ ಜಾಯಿನ್ ಮಾಡಬೇಕಾಯಿತು, ಅದಕ್ಕೋಸ್ಕರ ಬಟ್ಟೆನೆಲ್ಲ ತುಂಬ ಕಡಿಮೆ ಇರೋದ್ರಿಂದ ಲೆಗ್ಗಿಂಗ್ಸ್ದು ಪೋರ್ಷನ್ನು ಎಲ್ಲಿ ಮೇಲೆ ಮಾತ್ರನೇ ದೊಡ್ಡ ಅಗ್ಲಕ್ಕಿರೋ ಬಟ್ಟೆ ಸಿಗೋದು, ಇನ್ನು ಮಿಕ್ಕಿರೋ ಕಡೆ ಎಲ್ಲ ಚಿಕ್ಕ ಚಿಕ್ಕದು ಸಿಗುತ್ತಲ್ವ. ಈಗೆಲ್ಲ ಕಟ್ಟಿಂಗ್ ಆಯಿತು, ಈ ಸ್ಲಿ ಸ್ಟಿಚಿಂಗ್ ಮಾಡಬೇಕಷ್ಟೇ. ಸ್ಟಿಚಿಂಗ್ ಮಾಡಿದ್ಮೇಲೆ ನಿಮ್ಗೊಂದ್ಸರಿ ತೋರಿಸ್ತೀನಿ ಹಾಕಿಸ್ಬಿಟ್ಟು. ಅದಕ್ಕೆ ಮುಂದ್ಗಡೆ ಎಷ್ಟು ಬೇಕೋ ಅಷ್ಟು ನೆಕ್ಕು ಕಟ್ ಮಾಡ್ಕೋಬೇಕು, ಹಿಂದ್ಗಡೆ ಕೂಡ ಎಷ್ಟು ನೆಕ್ ಡೀಪ್ ಡೆಪ್ತ್ ಬೇಕೋ ಅಷ್ಟು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ರೆ ಮುಗಿಯುತ್ತೆ, ಇನ್ನೇನು ಇಲ್ಲ. ಬರೀ ಇದು ನಿಟ್ಟೆಡ್ ಫ್ಯಾಬ್ರಿಕ್ ಆಗಿರೋದ್ರಿಂದ ಮಡಚಿ ಮಾಮೂಲಿ ಬಟ್ಟೆ ಥರ ಹೊಡಿಯೋದಲ್ಲ, ಇದಕ್ಕೆ ಜಿಗ್ಜ್ಯಾಕ್ ಸ್ಟಿಚ್ಚು ಯೂಸ್ ಮಾಡ್ಕೋಬೇಕಾಗತ್ತೆ ಅಷ್ಟೇ.
ಇದೇ ನೋಡಿ ಟಾಪು. ನನ್ನ ಮಗಳು ಹಾಕ್ಕೊಂಡಿರೋದು ತೆಗಿಬೇಡ ಅಂದ್ಲು, ಅದಕ್ಕೆ ನಾನು ತೆಗ್ದಿಲ್ಲ. ಆದರೆ ತುಂಬ ಚೆನ್ನಾಗೇನೋ ಬಂದಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಬಾಯ್, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.